ತನ್ವೀರ್ ಸೇಠ್ ಸಾಹೇಬ್ರಿಗೆ, ತನ್ವೀರ್ ಸೇಠ್ ಸಾಹೇಬ್ರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಬೇಕೇ ಬೇಕು.
ಬನ್ನಿ ಸುನೀರೇ. ನಾವು ಕೇಳ್ತಾ ಇದ್ದೀವಿ ನಮ್ಮ ತನ್ವೀರ್ ಸೇಠ್ ಸಾಹೇಬರಿಗೆ ಸ್ಥಾನ ಕೊಡಬೇಕು ಅಂತ.
ಮತ್ತೆ ಸಂಜೆ ಗಂಟೆ ಇರ್ತದೆ, ಕೇಳ್ಬಿಟ್ಟು ಹೇಳ್ತೀನಿ.
ಅದು ಕೊಡೋದ್ರಿಂದ ನಾವೆಲ್ಲರೂ ಸೇರಿ ನಾವು ಹೈಕಮಾಂಡ್ಗೆ ಈ ತರ ಸಮಾಜ
ಹಾ, ನಿನಗೆ ಪಾಪುದು ಬೇಕಾದ್ರೆ ಮಾಡಿಸ್ಬಿಡ್ಬೋದು ಅಣ್ಣ.
ತನ್ವೀರ್ ಸೇಠ್ ಸಾಹೇಬರಿಗೆ ಇಡೀ ಕರ್ನಾಟಕದಲ್ಲಿ ಫಾಲೋವರ್ ಇದ್ದಾರೆ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಬಂದ ತಕ್ಷಣ ನಾವು ಎಲ್ಲರೂ ಸೇರಿ ಹೈಕಮಾಂಡ್ಗೆ ನಾವು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ.
ಪಾಪುಗಳದಾಗಿದೆಯಾ? ಹಾ, ಅಲ್ಲಿ ಮಾಡ್ಕೊಡ್ತಾರೆ, ಒಂದೇ ದಿನಕ್ಕೆ ಮಾಡ್ಕೊಟ್ಬಿಡ್ತಾರೆ.
ಯಾಕಂದ್ರೆ ನಮಸ್ಕಾರ. ಇವತ್ತು ನಾವು ಎಲ್ಲರೂ ಸೇರಿ ಮಾನ್ಯ ತನ್ವೀರ್ ಸೇಠ್ ಸಾಹೇಬರಿಗೆ ಸಚಿವ ಸ್ಥಾನ ಕೊಡಬೇಕು ಅಂದ್ಕೊಂಡು ನಾವೆಲ್ಲರೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಹೈಕಮಾಂಡ್ಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. ಏನಕ್ಕಂತಂದ್ರೆ ಕಾರಣ, ನಮ್ಮ ತನ್ವೀರ್ ಸೇಠ್ ಸಾಹೇಬರು ಆರು ಬಾರಿ ಶಾಸಕರಾದರು, ಇಬ್ಬರು ಬಾರಿ ಮಂತ್ರಿಗಳಾಗಿದ್ದಾರೆ. ಮತ್ತು ಎಲ್ಲ ಸಮಾಜದವ್ರನ್ನ ತಗೊಂಡು ನಡೆಯೋರು ಯಾರಾದರೂ ಕರ್ನಾಟಕದಲ್ಲಿದ್ದರೆ ನಮ್ಮ ತನ್ವೀರ್ ಸೇಠ್ ಸಾಹೇಬರು. ಅದರಿಂದ ನಾವೆಲ್ಲರೂ ಸೀನಿಯರು, ಈಗ ಇದರಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಸೀನಿಯರ್ ಲೀಡರ್ಗಳು ಎಲ್ಲರೂ ಜೊತೆಲಿ ಎಲ್ಲರೂ ಅವರು ಫಾಲೋವರು ಮತ್ತು ಅವ್ರನ್ನ ಅಭಿಮಾನದಿಂದ ಎಲ್ಲ ಪ್ರೀತಿ ಮಾಡೋರು ಮತ್ತು ಮತದಾರರು ಭಾಳ ದೊಡ್ಡದಕ್ಕಿಂತ ಮತದಾರರು ಇಲ್ಲಿ ಬಂದು ಸೇರಿದ್ದಾರೆ. ಅವರು ಏನು ಅವರು ಬೇಡಿಕೆ ಅಂತಂದರೆ ನಮ್ಮ ಸಾಹೇಬ್ರನ್ನ ಮಿನಿಸ್ಟ್ರ್ ಮಾಡಬೇಕು ಅಂತ. ಅದರಿಂದ ನಾವು ಈ ಪೋಸ್ಟ್ ಕಾರ್ಡ್ ಚಳವಳಿ ಮುಖಾಂತರ ನಮ್ಮ ಹೈಕಮಾಂಡ್ಗೆ, ರಾಹುಲ್ ಜಿ ಅವ್ರಿಗೆ ಮತ್ತು ಕರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವ್ರಿಗೆ ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಇವತ್ತು ನಾವು ಪೋಸ್ಟ್ ಕಾರ್ಡ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂದರೆ ನಾವು ಎಲ್ಲರೂ ಸೇರಿ ನಮ್ಮ ಅಭಿಪ್ರಾಯ ಇದೆ ಅವ್ರಿಗೆ ಮಿನಿಸ್ಟ್ರ್ ಮಾಡಬೇಕು ಅಂತ. ಖಂಡಿತವಾಗಿ ಅವರು ಮಾಡೇ ಮಾಡ್ತಾರೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಇವತ್ತು ಒಂದು ಮೂರು ಸಾವಿರ ಪೋಸ್ಟ್ ಕಾರ್ಡ್ನ ನಾವು ಮಾಡಿದ್ದೀವಿ ಇವತ್ತು.
ನರಸಿಂಹರಾಜ ಕ್ಷೇತ್ರದ ಅಜಿಸೆಟ್ ಬ್ಲಾಕ್ ಕಾಂಗ್ರೆಸ್ ಎಸ್ ಸಿ ಘಟಕ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರು ಕಾಂಗ್ರೆಸ್ ಮೈಸೂರು ನಗರ ಸಂಘ ರಸೂಲ್ ಎಸ್ ರಾಜೇಶ್ ಅವರು ಮತ್ತು ನಮ್ಮ ಹಿರಿಯ ಮಾಜಿ ಮಹಾಪೌರರಾದಂಥ ಶ್ರೀಕಂಠಯ್ಯವರು ಮತ್ತು ನಗರ ಪಾಲಿಕೆ ಸದಸ್ಯರಾದಂಥ ನೂರುಲ್ಲಾರವರು ಮತ್ತು ರಫೀಕ್ ಅವರು, ಇನ್ನಿತರ ನಮ್ಮ ಕಾಂಗ್ರೆಸ್ ಪದಾಧಿಕಾರಿಗಳು, ಎಲ್ಲ ವಿಂಗು ಯೂತ್ ಕಾಂಗ್ರೆಸ್ ಅವರಿದ್ದಾರೆ, ಅಜಿತ್ ಸೇಠ್ ಬ್ಲಾಕ್ ಘಟಕದವರಿದ್ದಾರೆ ಮತ್ತು ಕಾರ್ಮಿಕ ವಿಭಾಗದವರಿದ್ದಾರೆ ಮತ್ತು ಮೈನಾರಿಟಿ ವಿಭಾಗದವರು ಎಲ್ಲರೂ ಕೂಡ ಸೇರಿ ನಾವು ತನ್ವೀರ್ ಸೇಠ್ರವರಿಗೆ ಮಂತ್ರಿ ಸ್ಥಾನ ನೀಡಬೇಕಂತ ಹೇಳಿ ಪತ್ರ ಚಳುವಳಿ ಅಭಿಯಾನ, ಸಹಿ ಸಂಗ್ರಹ, ಪೋಸ್ಟ್ ಕಾರ್ಡ್ ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ತನ್ವೀರ್ ಸೇಠ್ರವರಿಗೆ ಮುಖ್ಯಮಂತ್ರಿಯವರು ಸಚಿವ ಈ ಸಾರಿ ಪುನರ್ ಸಂಪುಟ ಪುನರ್ರಚನೆಯಲ್ಲಿ ಮಂತ್ರಿಯಾಗಿ ಮಾಡಬೇಕಂತ ಮಾನ್ಯ ಸಿದ್ದರಾಮಯ್ಯರವರಲ್ಲಿ, ಡಿ ಕೆ ಶಿವಕುಮಾರ್ ಅವರಲ್ಲಿ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿಯವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ತನ್ವೀರ್ ಸೇಠ್ರವರು ಸ್ವಾಭಿಮಾನದ ಸಂಕೇತವಾಗಿದ್ದಾರೆ. ಅವರು ಮಂತ್ರಿ ಸ್ಥಾನಕ್ಕಾಗಿ ಯಾವತ್ತೂ ಕೂಡ ಲಾಬಿ ಮಾಡಿದವರಲ್ಲ. ಅವರ ಸೇವೆಯನ್ನು ಪರಿಗಣಿಸಿ ಆರು ಬಾರಿ ಅವರು ಸತತವಾಗಿ ನರಸಿಂಹರಾಜ ಕ್ಷೇತ್ರದಿಂದ ಗೆಲುವು ತಂದುಕೊಟ್ಟಿದ್ದಾರೆ. ಈ ಭಾಗದ ಮುಸ್ಲಿಮರು, ಅಲ್ಪಸಂಖ್ಯಾತರು, ದಲಿತರು, ವಿಶೇಷವಾಗಿ ದಲಿತರಿಗೆ ಅವರು ತಮ್ಮ ಕ್ಷೇತ್ರದಲ್ಲಿ ಸಿಗುವಂಥ ಅನುದಾನವನ್ನು ಯಥೇಚ್ಛವಾಗಿ ನೀಡಿದ್ದಾರೆ. ದಲಿತರನ್ನು ಕೂಡ ಮತ್ತು ಶೋಷಿತ ಸಮುದಾಯದವರನ್ನು ಕೂಡ, ಒ ಬಿ ಸಿ ಇವರೆಲ್ಲರೂ ಕೂಡ ಸಮಾನವಾಗಿ ಒಗ್ಗಟ್ಟಿನಿಂದ ಕರ್ಕೊಂಡು ಹೋಗುವಂಥ ಕೆಲಸವನ್ನು ತನ್ವೀರ್ ಸೇಠ್ ಅವರು ಮಾಡ್ಕೊಂಡು ಬಂದಿದ್ದಾರೆ. ಅವರ ಸ್ವಭಾವ ಏಕತೆಯಲ್ಲಿ, ವಿವಿಧತೆಯಲ್ಲಿ ಏಕತೆಯನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳುವಂಥ ಅನುದಾನವನ್ನು ನೀಡುವ ಮೂಲಕ ಜನಾನುರಾಗಿಯಾಗಿದ್ದಾರೆ. ತನ್ವೀರ್ ಸೇಠ್ ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಈ ಸಾರಿ ಸಚಿವ ಸ್ಥಾನವನ್ನು ನೀಡಬೇಕಾಗಿದೆ. ಆ ಮೂಲಕ ತನ್ವೀರ್ ಸೇಠ್ ಅವರು ಮುಸ್ಲಿಂ ಸಮುದಾಯಕ್ಕೆ ಒಂದು ಸ್ಥಾನವನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೇವೆ.